ಏನತ್ತ?
ಎನಕ್ಕಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ಅಂದವ.
ವಿಶ್ವಗುರು ಅಂದ್ರೆ ಬಸವಣ್ಣ ಕರೆ, ಅದು ನಾ ಎಲ್ಲರ್ಕಿಂತ ಸಣ್ಣವ ತವ ಹೇಳ್ತಾನ.
ಅಣ್ಣ ಬಸವಣ್ಣ ಅವಾಗ ಹೇಳಗನ, ಈ ಜಗತ್ತೊಳಗ ನಾ ಬಾಳ ಸಣ್ಣವಪ್ಪ, ನನಕ್ಕಿಂತ ಸಣ್ಣವ್ರು ಯಾರು ಇಲ್ಲ, ಶಿವ ಶರಣರಿಗಿಂತ ದೊಡ್ಡವ್ರು ಯಾರು ಇಲ್ಲ ಅಂತ ಅಣ್ಣ ಬಸವಣ್ಣ ಹೇಳಗ್ಯಾನ.
ಹಂಗ
ನಾವ್ ನಾಲ್ಕು ಪದ ಬರಗಣಿ ದೊಡ್ಡವ್ರು ಆದೇವಂದ್ರ ಆಗಾಕ ಬರಂಗಿಲ್ಲ.
ಆ ಹಿರಿಯರ ಆಶೀರ್ವಾದ, ಮದಗೊಂಡ ಮುತ್ಯನ ಆಶೀರ್ವಾದ.
ಆ ಮದಗೊಂಡ ಮುತ್ಯ ಹಾಕಿ ಕೊಟ್ಟಿರ್ತಕ್ಕಂತ ದಾರಿ ಒಳಗ
ಆ ಮದಗೊಂಡ ಮುತ್ಯನ ಸನ್ಮಾರ್ಗದೊಳಗ
ನಾವು ನೀವೆಲ್ಲ ನಡೆದೇವಂದ್ರೆ ಅದಕ್ಕೆ ಅಟ್ಟೆ ಸಾಕು.
ಹೌದು.
ಹೆಚ್ಚಿಂದ ಯಾರಿಗೆ ಬೇಕಾಗಿಲ್ಲ.
ಇಲ್ಲ ಇಲ್ಲ ಇಲ್ರಿಪ್ಪ.
ಅದಕ್ಕೆ ಈಗ ಒಂದು ಕ್ಯಾಲೆಯನ್ನ ಹಾಡಿ ಹೆಂಗೆ ಜಗತ್ತೊಳಗ ಬಂದಿನ ನಾವು ನಡಿಬೇಕಾಗ್ಯದ.
ಹಾಡಿ ಹಾಡಿ ಹೆಂಗ್ ನಡಿಬೇಕಾಗ್ಯದ್ರಿ ಗುರುಗಳ?
ಕೇಳ ಹಾಡ್ತಾ.
ಹಾ.
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ.
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು ಕರೆ, ಗೊಳ್ಳು ಕುಟ್ಟಿದ್ರೆ ಭತ್ತ ಸಿಗುವುದಿಲ್ಲ.
ಇರ್ಲಿ.
ಹಲೋ.
ಎಲ್ ಯಾವ
ಯಾವ
ಬಿಸಿನಾಳ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಯಾರಿಪ್ಪ?
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಹೇಳ್ಬೇಕಂದ್ರಿಪ್ಪ? ಶಾಂತದಿ ಕಾಪಾಡ್ರಿಪ್ಪ.
ಎರಡನೆಯ ಸಂದಿನ ನಮಸ್ಕಾರಗಳನ್ನ ಹೇಳಿ
ಹೇಳಿ ಹೇಳಿ
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೆಂಗೆ ಹೇಳಿರ್ತಮ್ಮ?
ಏನಂತ ಹೇಳ್ತಾರಿಪ್ಪ ಜ್ಞಾನಿಗಳು ಮಾತಿನಲ್ಲಿ ಮಾತಾ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ,
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ,
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ.
ಹೌದು ಹೌದು.
ಕಳ್ಳರು ಸುಳಿದಾಡುವ ದಾರಿಯಲ್ಲಿ
ಏನಿರುವುದಿಲ್ರಿಪ್ಪ?
ಸಂಪಾದನೆ ಉಳಿಯುವುದುಂಟೆ,
ಹಾ ಹಾ.
ಹೊಟ್ಟ ತೋರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂದ್ರವ್ರು.
ಹೌದು. ಏನ್ರಿ ಗುರುಗಳ ಈ ಮಾತಿನ ಅರ್ಥ?
ಎಳ್ಳು ಇಲ್ಲಾರನೆ
ಚಂತನ ಕಾಲೇಗಾಣ ಹೊಡೆದೇವಂದ್ರ ಎಣ್ಣೆ ಬರುದಿಲ್ಲ ಶಾಂತಾಳಪ್ಪ.
ಎಣ್ಣೆ ಸಿಗುದಿಲ್ಲ ಅಂದವ.
ಹೌದು.
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ.
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು ಕರೆ, ಗೊಳ್ಳು ಕುಟ್ಟಿದ್ರೆ ಭತ್ತ ಸಿಗುವುದಿಲ್ಲ.
ಇರ್ಲಿ.
ಹಾ.
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ,
ಭತ್ತ ಕುಟ್ಟಿದ್ರ ಅಕ್ಕಿ
ಅಕ್ಕಿ ಸಿಗ್ತಾವು
ಸಿಗ್ತಾವಲ್ರಿಪ್ಪ. ಗೊಳ್ಳು ಕುಟ್ಟಿದ್ರ ಭತ್ತ ಸಿಗಂಗಿಲ್ಲ.
ಕಳ್ಳರು ಸುಳದಾಡುವ ದಾರಿಯಲ್ಲಿ
ಏನಿರುದಿಲ್ರಿಪ್ಪ. ಕಳ್ಳರು ಸುಳಿದಾಡುವಂತ ದಾರಿ ಒಳಗ
ರೊಕ್ಕ ರೂಪಾಯಿ
ಜ್ಞಾನ, ಅನುಭವ, ತಿಳುವಳಿಕೆ ಇವು ಯಾವ ಸಿಗುದಿಲ್ಲ.
ಇವು ಯಾವ ಸಿಗಂಗಿಲ್ಲ ಅಂದವ.
ಹೌದಾ?
ಜ್ಞಾನ ತಿಳುವಳಿಕೆ ಅನುಭವ
ಹೌದು, ಸಿಗ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕ್ರಿಪ್ಪ?
ಏನ ಮಾಡ್ಬೇಕಂದ್ರ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಏನು ತಿಳಿದವ್ರಿಗೆ ಹೇಳ್ತಾನ
ತಿಳಿದವ್ರಿಗೆ ಹೇಳ್ತಾನೆ, ನೀ ಮಾಡಿದಿ ಅಂದ್ರ
ಏನು ಸಿಗುತ್ತದ್ರಿ ಗುರುಗಳ?
ಹೆಂಗ ಹಾಕದಂದ್ರ
ಹೆಂಗ ಆಗ್ತದ?
ನೋಡ್ರಿ,
ಹಾ ಹಾ,
ಇನ್ನ ಮುಂಗಾರಿ ಮಳಿ ಆಗಳನೆ
ಹಿಂಗಾರಿ ಮಳಿ ಬರ್ತಾವಲ್ರಿಪ್ಪ,
ಹಿಂಗಾರಿ ಮಳಿ ಬರ್ತಾವ್ರಿ.
ಬರ್ತಾವಲ್ರಿಪ್ಪ. ಹಿಂಗಾರಿ ಬಿಳಿಜಾಳ ಬಿತ್ತು ಮಳಿಗಳು
ಹಿಂಗಾರಿ ಬೀಜ ಬಿತ್ತು ಮಳಿ ಬರ್ತಾವು.
ಬರ್ತಾವ್ರಲ್ಯ.
ಅವಾಗ ರೈತ ಹೊಲದಾಗ ಹೋಗಿ
ಚಲೋ ಹದ ಮಾಡಿ, ಭೂಮಿಯನ್ನ ಹದ ಮಾಡಿ
ಜ್ವಾಳ ಬಿತ್ತತಾನ.
ಏನ್ ಮಾಡ್ತಾನ ಜ್ವಾಳ?
ಜ್ವಾಳ ಬಿತ್ತುವಂತ ಟೈಮ್ದಾಗ
ಏನ್ ಮಾಡ್ತಾರ ರೈತರು?
ಆ ಜ್ವಾಳ ಬೀಜ ಜೋಡಿ ಕಡಗಾಯಿ ಬೀಜ ಕೂಡಿಸಿ ಬಿತ್ತಾರೆ
ಹೌದ್, ಚಲೋ ಹೊಲಕ್ಕ ಜ್ವಾಳದ ಬೀಜ ಜೋಡಿ ಕಡಗಾಯಿ ಬೀಜ, ಕೈಕಾಯಿ ಬೀಜ ಕೂಡಿಸಿ ಬಿತ್ತುತ್ತಾನ ರೈತ.
ನೋಡಿ.
ಏನಾಗ್ತದ?
ಒಂದು ಬಿತ್ತಿದ ಒಂದು 2 ತಿಂಗಳ 1.5 ತಿಂಗಳ ಆಯ್ತಂದ್ರ
ಆ ಬೆಳೆ ಕಡಗಾಯಿ ಬೆಳೆ ನಾಟಿ ಕುಡಿಗ್ ಒಂದು ಕಾಯಿ ಆಗ್ತದ ಕಡಗಾಯಿ.
ಕಡಗಾಯಿ ಆಗಿ
ಏನಾಗ್ತದ್ರಿಪ್ಪ?
ಆ ಕಾಯಿಯನ್ನ ಕರ್ಕೊಂಡು ತಿನ್ಬೇಕನ್ನ ಬಾಯಾಗ ಹಾಕಿಸ್ಕೊಡಂಗಿಲ್ರಿ, ಅಟ್ಟ ಕೈ ಇರ್ತದ.
ಹೌದು, ಕಡಗಾಯಿ ಕೆಟ್ಟ ಕೈಯ
ಅದೇ ಕಡಗಾಯಿ ಎಳ್ಳಮಾಸಿ ಔತ್ರಮಾಸಿ
ಏನಾಗ್ತದ ಮುಂದ? ಎಳ್ಳ ಮಾಸಿ ಸುತ್ತ
ರೈತ ಹೊಲದಾಗ ಎತ್ಕೊಳ್ಳೋಣ ಕಟ್ಟಿಗೆಸಿಂದ
ಬಾಟಿ ಕಿತ್ತಾಕ ಮೇವು ಕಿತ್ತಾಕ ಹೋದಂದ್ರ
ಮೇವ ಕಿತ್ತಾಕ ಹೋದ ಅಂದ್ರ
ಏನಾಗ್ತದ?
ಕಡಗಾಯಿ ಹೋಗಿ ಪುಟ್ಟಿಕಾಯಿ ಆಗಿರ್ತದೆ ಎರಡು ತೊಂಡಿಗೆ ಅದು.
ಹೌದು, ಕೈ ಗುಣ ಹೋಗಿ ಶೈ ಗುಣ ಬಂದಿರ್ತದ ಅದ್ರಾಗ.
ಸೂರ್ಯನ ಸಂಸ್ಕಾರ
ಆ ಕಡಗಾಯಿಗೆ ಆಯ್ತಂದ್ರ
ಕಡಗಾಯಿ ಹೋಗಿ ಹೆಂಗ ಪುಟ್ಟಿಕಾಯಿ ಹಾಕದಲ್ಲ
ಹಂಗ ನಮ ನಿಮಗ
ಹಂಗ ಈ ಮಾನವ ಜನ್ಮಕ್ಕ ನಾವು ನೀವೆಲ್ಲ ಬಂದೇವಂದ ಬಳಿಕ
ಹಾ ಹಾ ಬರೇ ಕೆಟ್ಟ ಕೈ ಕಾಯಿ ಆಗಿ ಉಳಿದ್ರ ಹೆಂಗ
ಈ ಮಾನವ ಜನ್ಮಕ್ಕ ಬಂದೇವಂದ್ರ
ಹೆಂಗ್ ಉಳಿಬೇಕ್ರಿಪ್ಪ?
ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಏನೋ ತಿಳಿದವ್ರಿಗೆ ಹೇಳ್ತಾನ,
ತಿಳಿದವ್ರಿಗೆ ಹೇಳ್ತಾನೆ, ನಾವು ನೀವು ಮಾಡ್ದೇವಂದ್ರ
ನಮ್ಮಲ್ಲಿರುವಂತ ಕೈ ಗುಣ ಹೋಗಿ ಹೋಗಿ
ಹೆಂಗ ಕಡಗಾಯಿ ಹೋಗಿ ಪುಟ್ಟಿಕಾಯಿ ಹಾಕದಲ್ಲ
ಹಂಗ ಮದುಗೊಂಡು ಮತ್ತೇನಂತ ಮಹಾತ್ಮರ ಸಂಘ ಮಾಡ್ದೇವಂದ್ರ
ಮದಗೊಂಡ ಮುತ್ತೇನಂತ ತಿಳಿದವ್ರ ಸಂಘ ಮಾಡ್ದೇವಂದ್ರ ಏನಕ್ಕದ?
ಕೈ ಗುಣ ಹೋಗಿ
ಶೈ ಗುಣ ಬರ್ತದ, ಮೋಸ ಪಿಂಡ ಹೋಗಿ ಮಂತ್ರ ಪಿಂಡ ಹಾಕದಂದವ.
ಹೌದ್ ಹೌದ್. ಇಲ್ಲ ಅಟ್ಟೆ ಸ್ವಲ್ಪ ಮ್ಯಾಕ್ ಮಾಡ್ಬಿಡ್ಲಿ, ಅದ ಮ್ಯಾಕ್ ಬೇಡ, ಇಲ್ಲೇ ಇದೇನ್ ಸ್ವಲ್ಪ ಕಟ್ಟ ಹಾ ಹಾ ಅಲ್ಲಿ ಎತ್ತದ್ರಲ್ಲ
ಏಟು ದಾಟಿ ಬಿಟ್ಟು ಬಿಡ್ರಿ ಅಮ್ಮೆ.
ಯಾರಿ
ಇರ್ಲಿ ಇರ್ಲಿ, ನೈಟ್ ಅಷ್ಟೇ ಅಷ್ಟೇ ಸಾಕು ನೈಟ್. ಬಹಳ ಮಾರ್ಮಿಕವಾಗಿ
ನಡ್ದದ್ರಿ ಸೇವಾ.
ಹುಬ್ಬಳ್ಳಿ ಸಿದ್ಧಾರೂಢರು ಒಂದು ಮಾತು ಹೇಳಿರ್ತ,
ಏನಂತ ಹೇಳ್ತಾನೆ ಸಿದ್ಧಾರೂಢಿ ಲೋಕದ ಜನರಿಗೆ?
ಎಲ್ಲಾರು ಶಾಂತತೆನ ಕಾಪಾಡ್ರಿ.
ಹೌದು, ಬಹಳ ಕಿಮ್ಮ.
ಹುಬ್ಬಳ್ಳಿ ಸಿದ್ಧಾರೂಢರು
ಈ ಲೋಕದ ಜನರಿಗೆ ಏನು ಹೇಳ ಹೋದ್ರು?
ಏನ ಹೇಳಿ ಹೋದ್ರಂದ್ರ,
ಏನಂತಾರಿಪ್ಪ?
ಹುಟ್ಟಿ ಬಂದ ಮ್ಯಾಗ ಶಿವನಾಮ ಸ್ಮರಣೆಯನ್ನ
ಹೆಂಗ ಮಾಡ್ಬೇಕಂತಾರ?
ಸಾಯೋ ತನಕ ಮಾಡು, ಎತ್ತರಾದ ಮ್ಯಾಗ ಮನಗೂತನ ಶಿವನಾಮ ಸ್ಮರಣೆ ಮಾಡಂದವ.
ಹೌದು, ಏನು ಹುಟ್ಟಿ ಬಂದ ಬಳಕ ಸಾಯುತ್ತ ನಾನು ಮುತ್ಯಾನ ಸೇವಾ ಮಾಡ್ಬೇಕು.
ಮುತ್ತೆ ಸೇವೆ ಮಾಡು.
ಎಚ್ಚರ ಆದ ಬಳಿಕ ಮನಗೂತ ನಾನು ಬರೇ ಸೇವಾ ಮಾಡುದಾದ್ರೆ ಗುರುಗಳ ಪ್ರಪಂಚ ಮಾಡಾಕ, ಸಂಸಾರ ಮಾಡಾಕ, ಉಳಿದ ಧೌತಿ ಮಾಡಾಕ ಹೊತ್ತು ಬೇಕಲ್ರಿಪ್ಪ.
ನೀ ಏನ್ ತಿಳ್ಕೊಂಡಿರಿ?
ಏನ್ ತಿಳಿದೇವ್ರಿಪ್ಪ?
ಈ ಸಂಸಾರ ನಾನೇ ಮಾಡಕತ್ತೀನಿ, ನನ್ನಿಂದೆ ನಡೆದದ
ನಾ ಬಿಟ್ರೆ ನಿಂದಿರ್ತದ ತಿಳಿದೇವ್ ನಾವೆಲ್ಲರೂ.
ನೀ ತಿಳ್ಕೊಂಡಿ ಅಂದವ.
ಯಾಕ್ರಿಪ್ಪ?
ಸಂಸಾರ ನಡೆಯೋದದ,
ಗುರುವಿನ ಮುತ್ಯಾನ ಸೇವಾ
ಇದು ಅಮಸಿದ ಮುತ್ತಿನ ಸೇವಾ ಮಾಡಿದ್ರಿ ಅಕ್ಕದ ಅಂದವ.
ಯಾವ ರೀತಿ ರೀ ಗುರುಗಳ?
ನಾವು ನೀವು ಮಾಡುವಂತ ಪ್ರಪಂಚ ಹೆಂಗಾಗ್ಯದ ಅಂದ್ರ,
ಹೆಂಗಾಗ್ಯದ ನಮ್ಮ ಸಂಸಾರದ ಗದ್ದಲ?
ಬ್ಯಾಸಗಿರಿಂದ ಹೊಲ್ದಾಗ ರೈತ
ಏನ್ ಮಾಡುದು ಬಿಸಿನಾದ ರೈತ?
ಗೊಂಜಾಳ ರಾಶಿ ಮಾಡಿ
ಹೊಲದಾಗ ಗೊಂಜಾಳ ರಾಶಿ ಮಾಡಿ
ಎತ್ತಿನ ಬಂಡೆ ಹಾಕೊಂಡು ಬಿಸಿನಾಳ ಊರಿಗೆ ಹೊಂಟಿದ್ದ.
ರಾಶಿ ಮನೆಗೆ ತರಕತ್ತಾನ ರೈತ.
ರಾಶಿ ಮನಿ ತರ ಕಟ್ಟ್ಯಾನ.
ಏನಾತ್ರಿಪ್ಪ?
ಬ್ಯಾಸಗಿ ದಿನ ನೋಡ್ರಿ, ರೈತ ಸಾಕಿರುವಂತ ನಾಯಿ
ಏನಾತು? ಏನ್ ಮಾಡ್ತಿತ್ತು?
ಬಿಸಿಲಿಗೆ ಅಂಜಿ ಆ ಎತ್ತಿನ ಗಾಡಿ ಬಡಕ್ ನೆಳಿಗೆ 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 ಓಡಾಕತ್ತಿತ್ ನಾಯಿ.
ಹೌದು, ರೈತನ ನಾಯಿ ನೆಳ್ಳಿಗೆ ನೆಳ್ಳಿಗೆ ಎತ್ತಿನ ಗಾಡಿ ಬಂಡಿ ಬಡ್ಯಾಕ್ ಬರ್ಲಿಗತ್ತದ.
ಓಡಾಕತ್ತದ.
ಏನ್ ತಿಳಿತು?
ಆ ನಾಯಿ ಸಂಕಲ್ಪ ಮಾಡ್ತತ್ರಿ,
ಏನ್ ಕನಸು ಕಾಣ್ತದ ನಾಯಿ?
4 ಚೀಲ ಜ್ವಾಳ, ಎತ್ತಿನ ಗಂಡಿ, ಎತ್ತಿನ ಗಾಡಿ, ಆ ಬಂಡಿ ಮ್ಯಾಗ ಕೂತ ಮನುಷ್ಯನ ಎರಡು ಎತ್ಕೊಳ್ಳೋಣ ನಾನೇ ಹೇಳ್ಕೊಂಡು ಹೊಂಟಿ ಎತ್ರ ನಾಯಿ.
ಹಾ, ಗಾಡಿ, ಹಾ ಹಾ, ನಾಯಿ ಕನಸ ಹಂಗ.
ಗಾಡಿ ಬಿಡಕ್ ಓಡು ನಾಯಿ ತಿಳ್ಕೊಂಡವ್ರಿ ಹಿಂಗ ತಿಳಿದ ನಾಯಿ ನಾ ನಿತ್ಯ ಅಂದ್ರು ಗಾಡಿ ನಿಂದಿರ್ತದ ಐತ್ರಿ ನಾಯಿ.
ಹೌದಾ? ಏನತ್ತ? ಹೌದ್ ಹೌದ್, ನಾಯಿ ಕನಸು ಕಾಣಕತ್ತದ ಹಂಗ.
ಅದು ನಾಯಿ ತಿಳ್ಕೊಂಡು
ನಿತ್ತ ನಾಯಿ
ಒಂದಿನ ನಿತ್ರಿ ನೋಡ್ಬೇಕಂತ ನಾಯಿ
ಹೌದು, ಎತ್ತ ಹೇಳಕತ್ತವ್ರಿ ಬಂಡಿನ ಬಂಡಿ ಹಂಗ ನಿಂದಿರ್ತದ.
ಎತ್ತ ಯಾಕತ್ತವು ಗಾಡಿ ಹೆಂಗ್ ನಿಂದಿರ್ತಾವ್ರಿ, ಹೋಗಂಗ್ ಹೊಂಟವ್ ಸಣ್ಣಗ.
ಹೌದ್, ಏನ್ ತಿಳಿತತ್ ನಾಯಿ?
ಅವಾಗ ನಾಯಿ ತಿಳಿತತ್ತ, ಏ ಬಂಡಿ ನಾ ಎಳ್ಯಾಕತ್ತಿದ ಎಳ್ಯಾಕತ್ತಾರ ಒಬ್ರು ಬ್ಯಾರೆ ಇದ್ದಂಗ ಅದರ್ತದ ಮತ್ತ
ಏನತ್ತ? ಗಾಡಿ ಬಡ್ಡೆ ನಾಳೆ ಹೋಯ್ತತ್ ನಾಯಿ.
ನಳಿ ಓಡಾಕತ್ತ.
ಹಂಗ
ಹಂಗೆ ಸಂಸಾರ ನಾನೇ ಮಾಡಕತ್ತೀನಿ, ನಾ ಬಿಟ್ಟು ನಿಂದಿರ್ತಾತ್.
ನನ್ನಿಂದ ನಡೆದಾದ ನಾ
ನಾವು ನೀವೇನು ತಿಳ್ಕೊಂಡೇವಲ್ಲ,
ಏನ ಕನಸು ಕಾಣಕತ್ತೀವಲ್ಲ,
ನಾವು ಮಾಡುವಂತ ಪ್ರಪಂಚ ಹೆಂಗಾಗ್ಯದಂದ್ರ ಎತ್ತಿನ ಗಾಡಿ ಬಡೋಕ್ ನಾಯಿ ಓಡಕತ್ತಂಗ ಆಗ್ಯದ ಅಂದವ.
ಹೆಂಗ? ಹೌದ್, ನಿಮಿತ್ತ ಬಡದಾಡುದೆಲ್ಲ.
ಅದಕ್ಕೆ ಹೇಳನವ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆ ದಾರರು ಜೀವಿಗಳೆಲ್ಲ.
ಏನಂತಾರ? ಹೌದ್, ಬಾಡ್ಗಿ ಮನ್ಯಾಗ ಕಮ್ಮಗ 4 ದಿನ ಇದ್ದು
ಆ ಭಗವಂತ ಮಸೀದ ಮುತ್ತ ಎಂದು ಕರಿತಾನ,
ಎಲ್ಲ ಇಲ್ಲೇ ಬಿಟ್ಟು ಸುಮ್ಮನೆ ಎದ್ದು ಹೋಗುದೆಲ್ಲ.
ನೀ ಬಿಡು ಮಗ ಅಲ್ಲ ತೆಗ್ಗಿ ಬಿಡ್ಕೊಂಡು ಹೋಗವ, ನೀನು ಹೋಗಕ್ ಬರಂಗಿಲ್ಲ ಅಂತ ಬಿಟ್ಟಿದಿ.
ಹೌದ್ ಹೌದ್ರಿಪ್ಪ, ಹೌದು.
ಯಾಕಂದ್ರ ಭಗವಂತ ಬಾಯಿ ಕೊಟ್ಟಾನಂದ್ರ
ಏನಾಗ್ಯದ? ಹೆಂಗಾಗಬೇಕ್ರಿ ನಮ್ಮ ಬಾಯಿ?
ಬಾಯಿ ಬಂಗಾರ ಕಣಿ ಆಗಬೇಕು ಹೊರತಾಗಿ ಬಚ್ಚಲ ಕುಣಿ ಆಗಬಾರ್ದು ಅಂದನವ.
ಹೌದು ಹೌದು ಹೌದು.
ಇದು ಬಸನ ಊರದ
ಮುತ್ಯಾರು ಧರ್ಮವಂತರ ತುಳಿದಂತ ಪುಣ್ಯ ಭೂಮಿ ಅದ.
ಬಹಳ ತತ್ವಜ್ಞಾನಿಗಳು, ಪುರಾಣ ಪಂಡಿತರು,
ಅನುಭವಿಗಳು, ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತರಿರುವಂತ ಕ್ಷೇತ್ರ.
ಶಾಸ್ತ್ರ ಪುರಾಣ ಅನುಭವಗಳನ್ನ ತಿಳ್ಕೊಂಡಿರ್ತಕ್ಕಂಥ ಊರಿಗೆ
ಹೌದಾ? ನಮ್ಮಂತ ಸಣ್ಣ ಕಲಾವಿದರನ್ನ ಕರೆಸಿ, ಹೌದಾ?
ಕರೆಸಿ ನಮ್ಮನೆ ಮ್ಯಾಗ ಕುಂದ್ರಿಸಿ ಅವರೆಲ್ಲ ತಳ ಕೂತಾರಂದ್ರ ಅದಕ್ಕೆ ಹೇಳ್ಯಾರವರು, ಎಲ್ಲದಕ್ಕಿಂತ ಸಮಾಧಾನ ಶ್ರೇಷ್ಠ ಅಂದಾರವರು.
ಹಾ, ಅವ್ರ ಏನತ್ತ? ಹೌದು, ಹಾಡುವಂತ ಬಾಯಿ ತೆಳಗ ಕೇಳು ಕಿವಿ ಮ್ಯಾಗ ಇರ್ತದ.
ಯಾಕಂದ್ರ ಬಹಳ ಮಾರ್ಮಿಕವಾಗಿ ನೀವೆಲ್ಲಾ ತಾಯಿ ತಂದೆ ಕೂಡಿರಿ.
ಏನ್ರಿ ಗುರುಗಳ? ಕೂಡಿರಿ ಕೂಡಿರಿ.
ಅದಕ್ಕೆ ಬಬಲಾದಿ ಮುತ್ತಿ ಅವಾಗ ಹೇಳಿ ಹೋಗ್ಯಾನ್ರಿ.
ಏನ್ ಹೇಳಿದ ಬಬಲಾದಿ ಮುತ್ತಿ ಅವಾಗ?
ಅವ ಹೇಳೇನ, ಮುಂದೆ ಕಲಿಯುಗದಾಗ
ಏನತ್ತ? ಏನ್ ನಡೀತದಂದ ಮುದುಕ?
ಹಾಲ ಹೊತ್ಕೊಂಡು ಮಾಡ್ತದ, ದಾರು ಕುತ್ಕೊಂಡು ಮಾಡ್ತದ ಸುಳಿ ಮಕ್ಕಳನ್ನಂತವ.
ಏನು ಹಾಲ ಹೊತ್ತು ಮಾರ್ತದ, ದಾರು ಕುತ್ತಲ್ಲೇ ಮಾರ್ತದ.
ಬಬಲಾದಿ ಅವ್ರ ಭಾಗ್ಯ ಬಹಳ ಬೆರಿಕ್ರಿ.
ಹೌದು, ಬಾಯಿಗೆ ಏನು ಬರ್ತದ ಬೇಯ್ದರ ಬುದ್ಧಿ ಹೇಳಿದ್ರತ್ತ ಅವ್ರು.
ಬಾಯಿಗೆ ಬೇರೆ ಬೇರೆ ಬುದ್ಧಿ ಹೇಳಿ ಜಗತ್ತಕ್ಕಿನ ಬುದ್ಧಿ ಬರೋಲ್ಲ ಆಗ್ಯದ.
ಹೌದು, ಏನ್ ಹೇಳಿದ್ರು? ಹಾಲ ಹೊತ್ತು ಮಾರ್ತೈತಿ.
ಹಾಲ ಹೊತ್ಕೊಂಡು ಮಾತೈತಿ, ದಾರು ಕುತ್ತಲೆ ಮಾರ್ತದಲೆ ಅಂದವ.
ಯಾವ ರೀತಿಯಪ್ಪ ಹಾಲು ಹೊತ್ತು ಮಾರುದು, ದಾರು ಕುತ್ತಲೆ ಮಾರುದು?
ನಶೀನಾಗ 5 ಗಂಟೆ ಆಯ್ತಂದ್ರೆ ಬಿಸಿನಾಗ ಆಗಲ್ರಿ.
ಆ ತೆಗ್ಗಿ ಒಳಗಾಗ್ಲಿ ಬೀಳಿಗೆಗಾಗ್ಲಿ,
ಹಾಲು ಮಾರವ ಮನಿ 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 ಹಾಲಿನ ಪ್ಯಾಕೆಟ್ ಹೋಗಿತ್ತಾನ್ರಿ ತಂದು.
ಆದ್ರೆ ಹಾಲು ಮಾರೋ ಕೇಳ್ತಾರತ್ ಮಂದಿ, ಹಾಲು ಬಾಳ ತಿಳಿಯದ ಒತ್ತಮ್ಮ, ನೀರು ಬಾಳ ಕೂಡಿಸ್ತಾಂಗ ಕಾಣ್ತಿ ಅಂತಾರ.
ಆದ್ರ ದಾರು ಮಾರವ ಬಿಸಿಲ ಬಿಟ್ಟು ಆ ಕಡೆ ಕೆನಲ್ ದಂಡಿಗೆ ಈಗ ಜನ ಗಂಟೆ ಕುಂದಲ್ರಿ, ಒಂದ್ 4 ಕಿಲೋಮೀಟರ್ ಬಿಟ್ಟು
ಆದ್ರ ಹುಡ್ಕ್ಯಾಡ್ಕೋತ ಹೋಗಿ ನೀರ್ ಹಾಕೊಂಡೆ ಕುಡಿ.
ಅವ ಎಲ್ಲಿರ್ತಾನೆ ಅಲ್ಲಿ ಹೋಗ್ತಾರೆ ಹುಡ್ಕ್ಯಾಡ್ಕೋತ.
ಹೌದು, ಹಾಲು ಹೊತ್ತು ಮಾರ್ತದ.
ಹಾಲ ಹೊತ್ತು ಮಾತದ, ದಾರು ಕುತ್ತಲೆ ಮಾಡ್ತದ. ಅವಾಗ ಹೇಳನವ ಬಬಲಾರಿ ಮತ್ತೆ ಹೇಳೇನ, ಜಗತ್ತಕ್ಕೆ ಕೀಲು ಬೀಳ್ತದ ಮಕ್ಕಳಿಗೆ ಅಂದವ.
ಹೌದು ಹೌದು. ಏನತ್ತ? ಹೌದು, ಜಗತ್ತಕ್ಕೆ ಕೀಲಿ.
ಎಲ್ಲಾರು ಬಾಯಿಗೆ ಎತ್ತಿಗೆ ಹಾಕು, ಬಾಜಾರಿಗೆ ಮನುಷ್ಯರಿಗೆ ಬರ್ತೈತೆ ಏನಂತ ಅವಾಗ ಅವ.
2 ವರ್ಷ ಕರೋನಾದಾಗ ಒಟ್ಟುಗಿ ಎತ್ತಿನ ಗತಿ ಚಿಕ್ಕ ಹಾಕೊಂಡೆ ತಿರುಗಿದೇವ್ರಿ.
ಅವಾಗ ಏನವ ಇದು ಮುಂದಾಗೋದು ಹಿಂದೆ ಹೇಳಿಬಿಟ್ಟಾನ ಮುದಕ.
ಹೌದು, ಹೇಳೇನಲ್ರಿಪ್ಪ.
ಯಾಕಂದ್ರ ಬಹಳ ಮಾರ್ಮಿಕವಾಗಿ ವಿಷಯ
ಏನ್ರಿಪ್ಪ? ನಡ್ದದ್ರಿ ಗುರುಗಳು ಈಗಾಗ್ಲೇ.
ನಡೆದ.
ಹೌದು.
ನಮ್ಮ ಬೀರು ಮಾಸ್ತರ್ ಆಗಿರ್ತಕ್ಕಂಥವ
ಏನ್ ಕೇಳ್ಯಾನ್ರಿಪ್ಪ? ನಿಮಗೊಂದು ಪ್ರಶ್ನೆ ಕೇಳ್ಯಾನ.
ಏನೋ ಒಂದು ಪ್ರಶ್ನೆ ಕೇಳ, ಏನ್ ಕೇಳವ?
ಏನ್ ಕೇಳ್ಯಾನ್ರಿಪ್ಪ?
ನಾವು ಊಟ ಮಾಡಕ್ ಹೋಗಿದ್ದೇವ ಕಡಿ.
ಇರ್ಲಿ ಇರ್ಲಿ ಇರ್ಲಿ.
ಒಂದ್ ಏನೋ ಪ್ರಶ್ನೆ ಕೇಳವ.
ಕೇಳಲ್ರಿ ಗುರು.
ನನ್ನೊಂದು ವಿನಂತಿ ಅದ.
ಏನ್ರಿ ಗುರುಗಳ?
ಯಾವುದೇ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತಂದ್ರ
ಏನ್ ಕೇಳ್ಬೇಕು? ಅದು ಪರಿಜ್ಞಾನ ಬೇಕಲ್ಲ.
ಮಾಳಿಂಗರಾಯ, ಅಮೋಘ ಸಿದ್ಧ, ಬೀರದೇವರ, ರೇವಣ ಸಿದ್ಧ,
ಶರಣರು, ಸಂತರು, ಮಹಾತ್ಮರು, ಸಿದ್ಧರು, ಇದ್ರಾಗ ನಮ್ಮ ನಿಮಗೆ ಇತಿಹಾಸ ಅದ.
ಇದ್ರಾಗಿನ ವ್ಯತ್ಯಾಸಗಳನ್ನ ಎಲ್ಲಾ ತಾಯಿ ತನಗೆ ತಿಳಿಬೇಕದು.
ಹಾ ಮನಮುಟ್ಟಬೇಕು. ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳಿದ್ರ.
ಎಲ್ಲಿ ಒಬ್ಬ ಯೋಧ ಇದ್ದ, ಇಲ್ಲೊಬ್ಬ ಸೈನಿಕ ಇದ್ದ.
ಅಲ್ಲಿ ಸರ್ಕಾರಕ್ಕೊಂದು ಪತ್ರ ಬರದ.
ಸರ್ಕಾರಕ್ಕೆ ಪತ್ರ ಬರ್ದ, ಈ ಕಡೆ ಬೇಡ ಆ ಕಡೆ ಬರ್ಲಿ. ನಮ್ಮ ಅಪ್ಪದೇರಿ ಭೂಮಿ ಬಂದಾಗ ಯಾವ ಸರ್ಕಾರ ಇದ್ದಿಲ್ಲ, ಸರ್ಕಾರ ಸರ್ಕಾರ ಅವ್ರಿಗೆ ಇದ್ದಿದ್ದಿಲ್ಲ ಅವಾಗ.
ಸರ್ಕಾರ ಆಳುವಂತ ಶಕ್ತಿ ಈಗ ಪ್ರಧಾನಮಂತ್ರಿ ಆಗುದನ್ನ ಅಂದ ಇಂದಿರಾ ಗಾಂಧಿ ಪ್ರಧಾನಿ ಆಗುದು.
ಆಗಿನ ಕಾಲದೊಳಗೆ ನಮ್ಮ ಕಲ್ಲೂರು ಮುತ್ತೆ ಹೇಳಿನತ್ತ.
ಕಲ್ಲೂರು ಭೂತಾಳಿ ಮುತ್ಯ ಏನ್ ಹೇಳಿದ್ದ ಆಗಿನ ಕಾಲಕ್ಕ?
ಆಗಿನ ಕಾಲಕ್ಕೆ ಸರ್ಕಾರದ ಬಗ್ಗೆ ನೀ ಏನ್ ಕೇಳಿರ್ತಮ್ಮ?
ಇನ್ನ ಹೇಳ್ತಾರ ಅವ್ರು ಕಲ್ಲೂರು ಭಟ್ಲೋಡಿ ಅವರು.
ಬಬಲಾದಿ ಮುತ್ತರಿಗೆ ಆದ್ಗಣಿ ಅವರು ಹೇಳಿದ ಕಲ್ಲೂರವರು.
ಏನ್ ಹೇಳ್ತಾರ?
ಕಲ್ಲೂರು ಅಡಿಯನ ಮಾತು ಕರಿ ಕಲ್ಲಿನ ಮ್ಯಾಗ ಮ್ಯಾನಿನ ಗೂಟ ಜಡ್ದಂಗಲೇ ತುಡುಗ ಹಿಡಿದು ಕೇಳಬ್ಯಾಡ್ರಿ, ಮುಂಗ ಹಿಡಿದು ಕೇಳತ್ ಹೇಳವ.
ತುದಿಗ ಇಂದಿರಾ ಗಾಂಧಿ ಪ್ರಧಾನಿ ಆಗೋ ಕಾಲಕ್ಕೆ ಹೇಳಿದಂತ ಕಲ್ಲೂರು ಭೂತಾಳಿ ಮುತ್ಯ.
ಏನ್ ಹೇಳ?
ಈ ಸದ್ ಬಾಲ್
ಲೆಕ್ಕ ಕೇಳಕ್ ಹಕ್ಕು ಬರ್ತಾಳ, ಬರೀ ಎತ್ತರ ಇರ್ಬೇಕಲೇ ಅನ್ನತ್ತವ.
ಲೆಕ್ಕ ಕೇಳಕ ಅಕ್ಕ ಬರ್ತಾಳ, ಎತ್ತಿರಿರೋ ಮಕ್ಕಳು ಅಂತ ಹೇಳಿದ್ದ.
ಆ ಮತ್ ಇಂದಿರಾ ಗಾಂಧಿಗೆ ಗುಂಡ್ ಹಾಕೋದು ಬತ್ತು, ಮಿಂಡಿಗೆ ಗುಂಡು ಬಿತ್ತಲೆ ಅಂದ ಮತ್ತ.
ಹೌದು, ಏನ್ ಹೇಳ್ದ? ಹೌದು, ಅವಾಗ ಇಂದಿರಾ ಗಾಂಧಿ ಗುಂಡ್ ಹಾಕಿದ್ರತ್ತ.
ಅದಕ್ಕ ಹಿಂದಾಗೋದು ಮುಂದಾಗೋದನ್ನ
ಆ ಈ ಸಿದ್ರ ಅಂದೇ ಹೇಳ್ಯಾರ.
ಅಂದೇ ಹೇಳಿಗ್ಯಾರ.
ಹೌದು.
ನಮ್ಮ ಬೀರು ಮಾಸ್ತರ್ ಏನ ಕೇಳಲ್ಲ, ಒಬ್ಬ ಯೋಧ ಸರ್ಕಾರಕ್ಕ
ಏನ್ ಕೇಳಪ್ಪ? ಪತ್ರ ಬರ್ದತ್ತ, ಪತ್ರ.
ಪತ್ರ ಬರ್ರ.
ಹಾ ಹಾ
ಆ ವರದಕ್ಷಿಣ.
ಇರ್ಲಿ ಇರ್ಲಿ.
ಆ ಪತ್ರ ಬರಕಿಸಿಂದ
ಏನ್ ಕೇಳ್ದ ಸರ್ಕಾರಕ್ಕ?
ಸರ್ಕಾರಕ್ಕಿದ ಏನಿಗೆ ನಾವೆಲ್ಲ ವರದಕ್ಷಿಣೆ ಕೊಡ್ತೇವಲ್ಲ, ಯುವಕರನ್ನ ಕೊಡೋದನ್ನುವಂತ ಎಲ್ಲಾನು ಸರ್ಕಾರಕ್ಕೆ ಭರಿಸಿದವ ಯಾರು ಅಂತ ಕೇಳ್ಯಾರ.
ಕೊಡ್ತೀವ್ಲ. ಹಾ ಹೌದು, ಅವನ ಹೆಸರು
ಅವನ ಹೆಸರು ಏನಂತ ಕೇಳ್ಯಾರಲ್ಲ, ನೀ ಏನು ಕೇಳಿಲ್ಲ ಮತ್ತ ನಮ್ಮ ಕಲ್ಲೂರು ಬತ್ತಾಳಿ ಮತ್ತೆ ಆಗಿನ ಕಾಲದಾಗ ಬ್ರಿಟಿಷ್ ಸರ್ಕಾರ ಇತ್ತು.
ಹೌದು. ಇತ್ತಲ್ಲಿಪ್ಪ ಬ್ರಿಟಿಷ್.
ಆ ಬ್ರಿಟಿಷ್ ಸರ್ಕಾರಕ್ಕ ಕಲ್ಲೂರು ಬತ್ತಾಳಿ ಮತ್ತೆ ಪತ್ರವನ್ನ ಬರಕಿದ್ದೀನಿ ಹೆಣ್ಣು ಮಕ್ಕಳಿಗೆ ಏನು ವರೋಪಚಾರ ಕೊಡುವಂತದಲ್ಲ, ಕೊಡುವಂತ ಕೊಡಬಾರದು ಅನ್ನುವಂತ ಆಗಿನ ಕಾಲದೊಳಗೆ ಹೇಳಿ ಸರ್ಕಾರಕ್ಕೆ ಅದನ್ನ ಲಿಖಿತ ರೂಪವಾಗಿ ಬರೆದು ಕೊಟ್ಟಾವ ಕಲ್ಲೂರು ಬುತ್ತಾಳಿ ಮುತ್ತೆ ಅನ್ನುವಂತ
ಏನ್ ಮಾಡಿದ್ರು? ಹಾ ಹಾ ವರೋಪಚಾರ ಹೇಳಿದ್ರ ಅವ್ರ ಕರೆ.
ಹಾ, ನಮ್ಮ
ನಮ್ಮ ಅಮೋಘ ಶಾಖದೊಳಗೆ ಹಿಂಗದ.
ಹಿಂಗಾದ ನಡೀತದಿನ.
ಇನ್ನು ನಾವೊಂದು ಏನು ಕೇಳಬೇಡ್ರಿ ಮತ್ತ.
ಕೇಳ್ಬೇಕಲ್ಲ ಮಾಸ್ತರ್, ತಪ್ಪೇನದ?
ಯಾರು ಕೇಳಲ್ಲ, ಬಡಗನ್ ಕೇಳ ಚಾಲು ಮಾಡಿಬಿಡ್ತೀನಿ ಈಗ.
ಬಾಳ ಮಾತು ಬೇಡ,
ಏನ್ ಟೈಮ್ ಆಗಕ್ ಬಂದ ಇನ್ನೊಂದು ಪದ ಹಾಡುವಾಗೆ ಹೊಟ್ಟೆ ಮನೆಗೆ ಬಿಡ್ತದ.
ಅತಿ ಮಾತಾಡ್ಕೊಡ್ ಕೂಡುದು ಬೇಡ.
ಹೌದಿಲ್ಲ?
ಬ್ಯಾಡ್ರಿ.
ಏನು ಕೇಳೋದು ಅಂದ್ರ ಅಮೋಘ ಸಿದ್ಧನ ಡೋಳಿನ ಸಂಘ ಸಂಕನಾಳ,
ಏನ್ರಿಪ್ಪ? ನಮ್ಮದೈತಿ ಬೀರದೇವ್ರ ಡೋಳಿನ ಸಂಘ ಮಾಳಿ
ರೇವಣ ಸಿದ್ದೇಶ್ವರ ಡೋಳಿನ ಸಂಘ ಮನಗೋಳಿದ.
ಮನಗುಳಿ. ಹೌದಾ?
ಇಲ್ಲಿ ನಂದು ಏನು ಸಮಸ್ಯೆ ಬಂದಂದ್ರ ಸಂಕನಾಳದವರಾಗ್ಲಿ, ಉಮದಿಯವರಾಗ್ಲಿ, ಮನಮಿಯವರಾಗ್ಲಿ, ಬಿಸನಾದವರಾಗ್ಲಿ, ಕಾರ್ಕಲ್ದವರಾಗ್ಲಿ,
ಏನ್ರಿಪ್ಪ? ಬಸನಾಳದವರಾಗ್ಲಿ ಹರನಾಳದವರಾಗ್ಲಿ ಜಗತ್ತದ ಇದೇ ಬಿಸಿನ.
ಎಷ್ಟು ಮಂದಿ ಅಮೋಘ ಪದ ಹಾಕ್ತಾರ ನೋಡ್ರಿ, ಅವ್ರಿಗೆಲ್ಲರಿಗೆ ಅಮೋಘ ಸಿದ್ಧನ ಮಾರ್ಗದವ್ರು ಅಂತಾರ ನಮಗೆಲ್ಲರಿಗೆ.
ಹಾ, ನೀವೆಲ್ಲ ಕೂತ್ ಮಂದಿ ಎತ್ತೀರಿ ಸಂಕಟ ಮ್ಯಾಲ ಯಾವ್ದು ಹೊತ್ತ ಮಾಡ್ಕೊಳ್ಳಿ ಅಮೋಘ
ಸಂಕನಾದವ್ರು ಯಾರು ಅಂದ್ರೆ ಅಮೋಘ ಮಾರ್ಗ ಹಾಡೋರು ಇರ್ತಾರ ನಮಗ.
ಹತ್ತೀರಿ ನೀವೆಲ್ಲ.
ನೀವು ರೇವಣ ಸಿದ್ಧನ ಮಾರ್ಗ, ರೇವಣ ಸಿದ್ಧನ ಮೇಲೆಯವ್ರು ಇರ್ಲಿ, ಮನಗುಳಿ ಅವ್ರ ಇರ್ಲಿ, ಬಿಜ್ಜರಿಗೆ ಅವ್ರು ಇರ್ಲಿ, ನಿಡೋಣಿ ಅವ್ರು ಇರ್ಲಿ, ಸೊನ್ಯಾರವ್ರು ಇರ್ಲಿ,
ಮಾಯವನು ಯಾರೇ ಆಗಿರ್ಲಿ ನೀವು ಕರೆ
ನಿಮಗೆಲ್ಲರಿಗೆ ಮಾಳಿಂಗರಾಯನ ಮಾರ್ಗ ಹಾಡೋರು ತರತಾರಿಲ್ರಿ ನಾ ಕೇಳುವಂತ ಪ್ರಶ್ನೆ ನೋಡಿ ನಿನಗ ಎಲ್ಲರಿಗೂ ತಿಳಿಬೇಕದು.
ಅಂತಾರ ಮಾಳಿಂಗ್ರ ತಿಳಿಬೇಕು ಪ್ರಶ್ನೆ.
ಇವ ನಮ್ ಗುರು ಒಬ್ಬ ಯಾವತ್ತು ಹೋದಲ್ಲಿ ಇರತ್ತಾರ ನಮ್ ಸುತ್ತ.
ಇರ್ಲಿ ನಡೀದೆ, ಇರ್ಲಿ ಇರ್ಲಿ ಶಾಂತಾರಿ.
ಯಾಕಂದ್ರ
ಏನು ಗುರುಗಳ
ನಮಗೆಲ್ಲ ಅಮೋಕ್ಷನ ಮಾರ್ಗ ಹಾಡೋರ್ತಾರ.
ಅಂತಾರ ಅಂತಾರ.
ಇಲ್ಲಿ ನಂದೊಂದು ವಿನಂತಿ ಏನದಂದ್ರ,
ಏನ್ ವಿನಂತಿರಪ್ಪ? ಕೂಡ್ರಿಪ್ಪ ಕೂಡ್ರಿ,
ಒಂದ್ ಮಿನಿಟ್ ಕೊಡ್ರಿ.
ಏ ಕೂಡ್ರಿ ಕೂಡ್ರಿ, ಹಿಂದ ನೀವಂತ ಕೇಳಾಕ್ರಿ ಒಟ್ಟ. ಏ
ಇಲ್ಲಿ ನಂದೊಂದು ವಿನಂತಿ ಗಬ್ರಿ
ಗಪ್ರಿ, ಬಾಳ ಲಕ್ಷಿಟ್ಟು ಪ್ರಶ್ನೆ ಕೇಳಿ.
ನೋಡ್ರಿ, ಹಾಲಿನಂತ ಸಭಾದೊಳಗ
ಹಾ, ಒಂದೇ ಹಾಲಿನೊಳಗ
ಒಂದು ಕೊಡೆ ಹಾಲೊಳಗ ಒಂದ್ ಹಾಲು ಉಪ್ಪು ಬಿಟ್ರೆ ಹಾಲೆಲ್ಲ ಕೆಟ್ಟ ಹೋಗ್ತದ್ರಿ.
ಹಂಗ ಸಭಾ ಶಾಂತ ಕೂತ
ಹಾಲಿನಂತ ಸಭಾದೊಳಗ ಹೆಪ್ಪ ಹಾಕೋದಾಗದ ಮಾಡ್ರಿ, ಉಪ್ಪು ಹಾಕೋದಾಗದ ಯಾರು ಮಾಡಬೇಡ್ರಿ.
ಮಾಡ್ಬ್ಯಾಡ್ರಿ ಮಾಡ್ಬ್ಯಾಡ್ರಿ.
ನೀವೆಲ್ಲ ತಾಯಿ ತಂದೆ ಶಾಂತದ್ರೆ ಕಾಪಾಡ್ರಿ.
ಪ್ರಶ್ನೆ ಏನಾರ ಲಕ್ಷಿಟ್ಟು ಕೇಳಿ,
ಪ್ರಶ್ನೆ ಏನೋ ಲೆಕ್ಕ ನೀವೆಲ್ಲ ಚಿತ್ತಿಟ್ಟು ಕೇಳ್ರಿ.
ಚಿತ್ತಿಟ್ಟು ಕೇಳಿ.
ನಮಗೆಲ್ಲರಿಗೆ ಅಮೋಕ್ಷನೇ ಬಡ್ಡಿ.
ಅಮೋಘಸಿದ್ಧ ಬಾಡ್ಡಿ, ಪದ್ಮಾವತಿ ಬಾಡ್ಡಿ.
ಪದ್ಮಾವತಿಯಿಂದ ಅಮೋಘಸಿದ್ಧ 4 ಮಂದಿ, ಧರ್ಮರು 3 ಮಂದಿ, ಪುಣ್ಯರ ಮಕ್ಕಳು 21 ಮಂದಿ.
ಹೌದು, ಮೊಮ್ಮಕ್ಕಳು 101 ಮಂದಿ ಶತಕೋಟಿಸಿದ್ರು ಹುಟ್ಟ್ಯಾರ
ನಮಗ ಅಮೋಕ್ಷನೇ ಬಡ್ಡಿನ ಅಮೋಘ ಮಾರುವ ನಮಗತ್ತಾರ.
ಅತ್ತಾರ.
ನಿಮಗರೆ ಮೂಲತ್ವವಾಗಿ ಮುದ್ದಾಯಿ ಮುದುಗೊಂಡ ಆದಿಗೊಂಡ ಆದಿಗೊಂಡ 6 ಮಂದಿ ಮಕ್ಕಳು.
ಕಡಿ ಹುಟ್ಟು ಶಿವ ಪದ್ಮಗೊಂಡ,
ಸೈರಕ್ ಬಂಬುರಾಯ, ಆಲಕರಾಯ, ಬಾಲಕರಾಯ, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ, ತುಕಾಪ್ರಾಯ, ಮಾಳಿಂಗರಾಯ.
ಜಕರಾಯ ಮಾಳಿಂಗರಾಯ. ಆದ್ರ
ಮಾಳಿಂಗರಾಯರ ನಡಬರಕ್ ಬಂದಾನ.
ಮಾಳಿಂಗರಾಯ ತಳ ಬಡ್ಡಿ ಅಲ್ಲ,
ಮಾಳಿಂಗರಾಯ ದುಡ್ದಾನ ಪಡದಾನ, ನನಗೆ ಅದಕ್ಕೆ ಅಭ್ಯಂತರ ಇಲ್ಲ.
ಇಲ್ಲ.
ಮಾಳಿಂಗರಾಯರ ನಡಬರಕ್ ಬಂದಾನ.
ಹೌದು.
ಆದ್ರ ಮಾಳಿಂಗರಾಯಕ್ಕಿಂತ ಹಿಂದೆ ಎಷ್ಟೋ ಮಂದಿ ಹಿರಿಯರದಾರ.
ಹಾ, ಏಳು ತಲೆ ಹಿರಿಯರಾಗಿ ಹೋಗ್ಯಾರ, ತಳ ಬಡ್ಡಿ ಮುದ್ದೈ ಮುದುಗೊಂಡ ಅಂತ ಹೇಳ್ತೀರಿ.
ತಾಳ ಬಡ್ಡಿ ಮುದ್ದೈ ಮುದುಗೊಂಡತ್ತೀರಿ. ನಿಮ್ಮ ಧರ್ಮದ ಮೂಲ ಗುರು ರೇವಣ ಸಿದ್ಧತ್ತೀರಿ.
ಅತ್ತೀರಿ.
ಅವ್ರನ್ನೆಲ್ಲರೂ ಬಿಟ್ಟು ನಿಮಗೆ ನಡಬರಕ ಬಂದಿರತಕ್ಕಂತ ಮಾಳಿಂಗರಾಯನ ಮಾರಾಗದವ್ರು ಅಂತ ನಿಮಗೆ ಯಾಕತ್ತಾರ?
ನಿಮಗೆ ಹಾ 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 ಇಲ್ಲೇ ನೋಡಿ ಪ್ರಶ್ನೆ.
ನಮ್ದರ ಬಡ್ಡಿ ಇದ್ದ ಹೊಂಟೇನು, ನೀವು ನಡಬರಕ್ಕಿದ್ದ ಯಾಕೆ ಹೊಂಟಿರಿ?
ಅಮೋಘ ನಾವು ಮಾಳೆ ಅಮೋಘ ಸಿದ್ಧನ ಮಾರ್ಗದವ್ರು ನಮ್ಗೆ ಹತ್ತಾರ, ನಮಗ ಅಮೋಘ ಸಿದ್ಧನ ಬಡ್ಡಿ.
ನಂದೈತಿ 1007 ಮಠ ಮನೆಗೆ ಗುರು ಸ್ವಾಮಿನಿಗೆ ಗೇ ಅಂದ್ಬಿಟ್ರೆ ನಾವೆಲ್ಲರೂ ಬಂದೇವೆ.
ಹಾ. ನಮ್ಮ ಧರ್ಮಗುರು ಯಾರು?
ಸಂಕನಾಳ ಗುರುಲಿಂಗನಂತ 1000 ಮಂದಿ ಹುಟ್ಲಿ ನಮ್ಮ ಮನೆನೇ ಮಲಗೋಣ ಮತ್ತೆ ಒಬ್ಬನೇ ನಮಗೆಲ್ಲರಿಗೆ ಗುರು.
ಹುಟ್ಟಲಿ ಕರೆ. ಹೌದು ಹೌದು.
ನಮ್ಮಲ್ಲಿ ಒಂದೇ ಹೆಂಗದ, ನಿಮ್ಮಲ್ಲಿ ಒಂದೇ ಯಾಕಿಲ್ಲ
ಇಲ್ಲ ಇಲ್ಲ ಇಲ್ಲ. ಆ ತಂಗಿ ಬಾ
ಅನ್ನುವಂತ ಮಾತನ್ನ ನಮ್ಮ
ಹೇಳಿ ಬಾ ತಂಗಿ. ಸೋಮು ಮಾಸ್ತರ್.
ನಮ್ಮ ಸೋಮ ಮಾಸ್ತರ್ಗ ಒಂದು ವಿನಂತಿ ಅದ, ನೀವು ಯಾರೋ ದಾನಿ ಮಾಡಬೇಡ್ರಿ.
ಹಾ ಹಾ. ಏನ್ರಿಪ್ಪ? ಹೌದು.
ನೀವೆಲ್ಲ ಶಾಂತತೆನ ಕಾಪಾಡಿ. ಏನ ನೀವು ಸಾಕ್ ಮಾಸ್ತರ್ ಮುಗಿಸಲು ಮತ್ತ ಅವ ಹೋಗೋಲಕ್ಕ ನಾ ಒಬ್ಬನೇ ಹಾಡ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ.
ಏನ್ ಹೌದು.
ಬಂಡಾರ ಒಂದ್ ಮಿನಿಟ್ ಬರ್ರಿ.
ಟೊಪ್ಪಿಗೆ ಹಾಕೋತ. ಹಲೋ.
ಹಾಡೆ. ನೀವೆಲ್ಲ ತಾಯಿ ತಂದಿ ಶಾಂತತೆನ ಕಾಪಾಡ್ರಿ.
ಹಾ.
ಯಾಕಂದ್ರ ಜಗತ್ತಿನ ಮ್ಯಾಗ ಮಂದಿ ಎಲ್ಲ ಸಂಕನಾಳ ಗುರುಲಿಂಗ ಸಾವಿರ ಮ್ಯಾಲಿನ ಸರ್ದಾರ ಹಿಂಗ ಏನೋ ಹತ್ತಾರ.
ಏನ್ರಿಪ್ಪ? ಹೌದು.
ನಾಯನಾರ್ ದೊಡ್ಡವಿನ ಆಗೇ ಇಲ್ಲ. ಜಗತ್ತಿನ ಮಂದಿ ಹತ್ತಾರ ಕರೆ ನಾಯನ ದೊಡ್ಡವ ಆಗಿಲ್ಲ.
ಆ ಮುತ್ಯ
ಅಣ್ಣ ಬಸವಣ್ಣವ್ರು ಅಂದೇ ಹೇಳಗ್ಯಾರ, ಎನಕ್ಕಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ಅಂದವ.
ಏನತ್ತ? ವಿಶ್ವಗುರು ಅಂದ್ರೆ ಬಸವಣ್ಣ ಕರೆ, ಅದು ನಾ ಎಲ್ಲರ್ಕಿಂತ ಸಣ್ಣವ ತವ ಹೇಳ್ತಾನ.
ಅಣ್ಣ ಬಸವಣ್ಣ ಅವಾಗ ಹೇಳಗ್ಯಾನ, ಈ ಜಗತ್ತೊಳಗ ನಾ ಬಾಳ ಸಣ್ಣವಪ್ಪ, ನನಗಿಂತ ಸಣ್ಣವ್ರು ಯಾರು ಇಲ್ಲ, ಶಿವ ಶರಣರಿಗಿಂತ ದೊಡ್ಡವ್ರು ಯಾರು ಇಲ್ಲ ಅಂತ ಅಣ್ಣ ಬಸವಣ್ಣ ಹೇಳಗ್ಯಾನ.
ಆ
ನಾವ್ ನಾಲ್ಕು ಪದ ಬರಗಣಿ ದೊಡ್ಡವ್ರು ಆದೇವಂದ್ರ ಆಗಾಕ್ ಬರಂಗಿಲ್ಲ.
ಹಂಗ ಮುದುಕ ಆ ಹಿರಿಯರ ಆಶೀರ್ವಾದ, ಮಧುಗೊಂಡ ಮುತ್ಯನ ಆಶೀರ್ವಾದ,
ಆ ಮದಗೊಂಡ ಮತ್ತೆ ಹಾಕಿ ಕೊಟ್ಟಿರ್ತಕ್ಕಂತ ದಾರಿ ಒಳಗ
ಆ ಮಧುಗೊಂಡ ಮುತ್ಯನ ಸನ್ಮಾರ್ಗದೊಳಗ
ನಾವು ನೀವೆಲ್ಲ ನಡೆದೇವಂದ್ರೆ ಅದಕ್ಕೆ ಅಟ್ಟೆ ಸಾಕು, ಹೆಚ್ಚಿಂದ ಯಾರಿಗೆ ಬೇಕಾಗಿಲ್ಲ.
ಹೌದು. ಇಲ್ಲ ಇಲ್ಲ ಇಲ್ರಿಪ್ಪ.
ಅದಕ್ಕೆ ಈಗ ಒಂದು ಕ್ಯಾಲೆಯನ್ನ ಹಾಡಿ ಹೆಂಗೆ ಜಗತ್ತೊಳಗ ಬಂದಿನ ನಾವು ನಡಿಬೇಕಾಗ್ಯದ
ಹಾಡಿ ಹಾಡಿ ಹೆಂಗ್ ನಡಿಬೇಕಾಗ್ಯದ್ರಿ ಗುರುಗಳ?
ಕೇಳ ಹಾಡ್ತಾ.
ಹಾ.
ಯಾಕೆ ಸರ್ ಇಲ್ಲ?